ಅವರೆಲ್ಲ ಹಲವು ವರ್ಷಗಳಿಂದ ನೆಮ್ಮದಿಯಿಂದ ತಮ್ಮ ಜಮೀನುಗಳಲ್ಲಿ ಬೆಳೆಗಳನ್ನು ಇಟ್ಟು ಕೃಷಿಯನ್ನು ಮಾಡ್ತಿದ್ರು. ಆದರೆ ಇದೀಗ ನೆಮ್ಮದಿಯಿಂದ ಕೃಷಿ ಮಾಡುತ್ತಿದ್ದ ಆ ರೈತರಿಗೆ ಕಳೆದ ಹತ್ತು ದಿನಗಳಿಂದ ನೆಮ್ಮದಿಯೇ ಇಲ್ಲದಂತಾಗಿದೆ. ಹರಿದು ಹೋಗುತ್ತಿದ್ದ ಕೆಮಿಕಲ್ ಕಲುಷಿತ ನೀರನ್ನು ಕಾಲುವೆಯನ್ನು ಗ್ರಾಮದ ಕುಟುಂಬವೊಂದು ಅಡ್ಡಗಟ್ಟಿರೋ ಪರಿಣಾಮ ಸುಮಾರು ಇಪ್ಪತ್ತು ರೈತ ಕುಟುಂಬಗಳು ಕಂಗಾಲಾಗಿದ್ದಾರೆ. ಅದು ಏನಂತೀರಾ? ಈ ಸ್ಟೋರಿ ನೋಡಿ. ನೀರು ಹರಿಯುತ್ತಿದ್ದ ಕಾಲುವೆಯನ್ನು ಮಣ್ಣಿನಿಂದ ಮುಚ್ಚಿರೋ ಪಕ್ಕದ ಜಮೀನಿನ ಮಾಲೀಕರು. ಕಾಲುವೆಯಲ್ಲಿಯೇ ನಿಂತಲ್ಲೇ ನಿಂತಿರೋ ಕಲುಷಿತ ಕೆಮಿಕಲ್ ನೀರು. ಇದೇ ಕೆಮಿಕಲ್ ನೀರು ಬೋರ್ವೆಲ್ಗಳಿಗೆ ಇಳಿಯುತ್ತಿದೆ ಅಂತ ರೈತರ ಅಳಲು. ಹೌದು, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ಚಿಕ್ಕಹುಲ್ಲೂರು ಗ್ರಾಮದ ಬಳಿ. ಅಂದಹಾಗೆ ಗ್ರಾಮದ ತೋಟಗಳಲ್ಲಿ ರಾಜಕಾಲುವೆಯೊಂದು ಹರಿದು ಹೋಗಿದ್ದು, ಇದೇ ಕಾಲುವೆಯಲ್ಲಿ ಮಳೆಯ ನೀರು ಸೇರಿದಂತೆ ಪಿಳ್ಳುಗುಂಪೆ ಕೈಗಾರಿಕಾ ಪ್ರದೇಶದ ಕಲುಷಿತ ಕೆಮಿಕಲ್ ಮಿಶ್ರಿತ ನೀರು ಹರಿದು ಹೋಗುತ್ತಿತ್ತಂತೆ. ಆದರೆ ಗ್ರಾಮದ ವೆಂಕಟರಾಯಪ್ಪನ ಮಕ್ಕಳು ಸರ್ವೆ ನಂಬರ್ ಎಪ್ಪತ್ಮೂರರ ನಂತರದ ಜಮೀನಿನಲ್ಲಿ ಹಾದು ಹೋಗಿರೋ ಕಾಲುವೆ ನಮಗೆ ಸೇರಬೇಕೆಂದು ಮಣ್ಣು ಹೊಡೆದು ಮುಚ್ಚಿ ಹಾಕಿದ್ದಾರಂತೆ. ಇದೀಗ ಕಾಲುವೆಯಲ್ಲಿ ಹರಿಯುತ್ತಿದ್ದ ಕಲುಷಿತ ಕೆಮಿಕಲ್ ನೀರು ನಿಂತಲ್ಲೇ ನಿಂತಿವೆ. ಜೊತೆಗೆ ಕಲುಷಿತ ನೀರು ರೈತರ ಬೋರ್ವೆಲ್ಗಳಿಗೆ ಇಳಿಯುತ್ತಿದ್ದು, ರೈತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪಕ್ಕದ ಜಮೀನವರು ಈ ರಾಜ್ ಈ ರಾಜಕಾಲುವೆ ನೀರು ಈ ಕೆ ಕೆ ಡಿ ಬಿ ಇಂಡಸ್ಟ್ರಿಯಲ್ಲೆಲ್ಲ ವಾಟ್ರೆಲ್ಲ ಬರ್ತಾಯಿದೆ.
ಸರ್ವೆ ನಂಬರ್ ಎಪ್ಪತ್ತ್ಮೂರು. ಒಬ್ಬರು
ಈ ನೀರು ಹರ್ಕೊಂಬಂದು ಕೆರೆಗೆ ಹೋಗ್ತಾಯಿದೆ ಮುಂದೆಗಡೆ. ಇವರು ಈ ಪಕ್ಕದ ಜಮೀನವರು ತಡೆ ಮಾಡಿ ನೀರನ್ನೆಲ್ಲ ನಿಲ್ಲಿಸಿದ್ದಾರೆ. ಹತ್ತು ದಿವಸ ಆಯಿತು. ನಾವೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ ತಹಶೀಲ್ದಾರ್ಗೆ, ಪಂಚಾಯತಿಗೆ ಎಲ್ಲ ನಾವು ಅರ್ಜಿ ಕೊಟ್ಬಿಟ್ಟಿದ್ದೀರಿ. ಆಮೇಲೆ ಇವತ್ತು ಪೊಲೀಸ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಬಂದಿದ್ದರು. ಬಂದು ಎಲ್ಲ ಮಾಡಿ ಒಂದು ಮೂರು ದಿವಸ ಟೈಮ್ ತೊಗೊಂಡಿದ್ದಾರೆ, ಮಾಡಿಕೊಡ್ತೀನಿ ಅಂತ. ಇವಾಗ ನಮ್ಮ ಸಮಸ್ಯೆ ಏನಂದರೆ, ನಾವು ತೋಟಕ್ಕೆ ಹೋಗ್ತಾ ರೈತರು ಜಮೀನು ಇಪ್ಪತ್ತು ಕುಟುಂಬ ವಾಸ ಮಾಡ್ತಾರೆ ಈ ಸೈಡಲ್ಲಿ. ಈ ಇಪ್ಪತ್ತು ಕುಟುಂಬದವರು ತೋಟಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ಹತ್ತು ದಿವಸದಿಂದ. ನೋಡಿರಿ, ಈ ರಾಜಕಾಲುವೆ ನೀರೆಲ್ಲ ಹೆಂಗೆ ನಿಂತಿದೆ. ಇದು ಒಂದು ಸ್ಮೆಲ್ ಬರುತ್ತಂದರೆ ಈ ಕೆಮಿ ಕೆಮಿಕಲ್ ನೀರೆಲ್ಲ ಮಿಕ್ಸ್ ಆಗಿ ಬರೋದು ಇಂಡಸ್ಟ್ರಿ ಏರಿಯಾದು. ನಾ ಮುನ್ನೂರು ಕಂಪ್ನಿ ಇದೆ ಇಂಡಸ್ಟ್ರಿ ಏರಿಯಾದಲ್ಲಿ. ಇವೆಲ್ಲ ಬೋರ್ವೆಲ್ ನೀರು ಒಳಗಡೆ ಇಳಿದು ನಾವು ಅಕ್ಕಪಕ್ಕ ಇಲ್ಲೊಂದು ಇಪ್ಪತ್ತು ಬೋರ್ವೆಲ್ ಇದೆ. ರೈತರು ಇನ್ನು ಬೆಳೆ ನಾಶ ಆಗುತ್ತೆ, ಕುಡಿಯೋಕ್ಕೆ ಯೂಸ್ ಮಾಡ್ತಾರೆ, ದನ ಕರುಗಳಿಗೂ ಯೂಸ್ ಮಾಡ್ತಾಯಿದ್ದಾರೆ ನೀರು. ಈ ನೀರೇನ ಬೋರ್ವೆಲ್ ಒಳಗಡೆ ಹೋಗಿ ಬಂದರೆ ನಾವು ಕುಡಿಯೋಕ್ಕಾಗುತ್ತಾ? ನಮಗೆ ಈ ತಡೆ ಹಾಕಿರೋದು ಸ್ವಲ್ಪ ಬಿಡುಗಡೆ ಮಾಡಿಸ್ಕೊಡ್ಬೇಕು, ನಮಗೆ ತೋಟಕ್ಕೆ ಹೋಗೋಕೆ ದಾರಿ ಮಾಡಿಕೊಡ್ಬೇಕು.
ತೋಟಕ್ಕೆ ಹೋಗಕ್ಕೆ ದಾರಿ ಮಾಡ್ಬೇಕು.
ಇಪ್ಪತ್ತು ಕುಟುಂಬ ಇಲ್ಲಿ ಅನ್ಯಾಯ ಆಗ್ತಾಯಿದೆ. ನಮ್ಮ ಬೆಳೆಗಳು ಕೈಗೆ ಬರೋಲ್ಲ. ನಾವು ಕಷ್ಟಪಟ್ಟು ಇಲ್ಲೆಲ್ಲ ಬೆಳೆಗಳು ಗೊತ್ತಲ್ಲ ರೈತರ ಕಷ್ಟ ಹೆಂಗಿರುತ್ತೆ ಅಂತ. ನಾವು ಈ ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ಈ ಹೂವು ಅದು ಇದು ಬೆಳಿತೀರಿ, ಹಸ ದನಗಳಿಗೆಲ್ಲ ಮೇವು ಬೆಳ್ ಬೆಳ್ಕೊತಾ ಇದ್ದೀರಿ. ಇದಕ್ಕೆ ನಮ್ಗೆ ಅರ್ಜೆಂಟ್ ಒಂದು ಪರಿಹಾರ ಮಾಡಿಕೊಡಿ, ಇಲ್ಲಾಂದರೆ ಬೆಳೆಗಳೆಲ್ಲ ನಾಶ ಆಗುತ್ತೆ. ನಮಗೊಂದು ಅದ ಪರಿಹಾರ ಬೇಕಂತ ನಿಮ್ಮಲ್ಲಿ ಮನವಿ.
ಅಂದಹಾಗೆ ಕಲುಷಿತ ನೀರು ಕಾಲುವೆಯಲ್ಲಿ ಎಂದಿನಂತೆ ಹರಿಯುತ್ತಿದ್ದರೆ ರೈತರಿಗೆ ಸಮಸ್ಯೆಯಾಗುತ್ತಿರಲಿಲ್ಲ. ಆದರೆ ರಾಜಕೀಯ ದ್ವೇಷದ ಹಿನ್ನೆಲೆ ವೆಂಕಟರಾಯಪ್ಪನ ಮಕ್ಕಳು ಮಾತ್ರ ಮಧ್ಯದ ಅವರ ಜಮೀನಿನಲ್ಲಿ ಕಾಲುವೆ ಅಡ್ಡ ಹಾಕಿದ್ದು, ಸುಮಾರು ಇಪ್ಪತ್ತು ರೈತ ಕುಟುಂಬಗಳು ಬೋರ್ವೆಲ್ಗಳಿಗೆ ಕಲುಷಿತ ನೀರು ಸೇರುತ್ತಿದೆಯಂತೆ. ಹೀಗಾಗಿ ಬೆಳೆಗಳು ಕೂಡ ಸರಿಯಾಗಿ ಆಗುತ್ತಿಲ್ಲ. ಜೊತೆಗೆ ನಿಂತಲ್ಲಿ ನಿಂತಿರೋ ಕಲುಷಿತ ನೀರಿನಿಂದ ದುರ್ವಾಸನೆ ಬರುತ್ತಿದೆ.
ಇನ್ನು ಹಲವು ವರ್ಷಗಳಿಂದ ಇದ್ದ ಸರ್ಕಾರಿ ರಾಜಕಾಲುವೆಯನ್ನು ಮುಚ್ಚಿ ತೊಂದರೆ ನೀಡ್ತಿದ್ದಾರೆ ಅಂತ ರೈತರು ದೂರಿದ್ದಾರೆ. ಇನ್ನು ಈ ಬಗ್ಗೆ ಸ್ಥಳೀಯ ಅಧಿಕಾರಿಗಳು, ತಹಶೀಲ್ದಾರ್ಗೆ ಮನವಿ ಪತ್ರ ನೀಡಿದ್ರು ನಮ್ಮ ಈ ಕಷ್ಟಕ್ಕೆ ಯಾರು ಬರುತ್ತಿಲ್ಲ ಅಂತ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಜೊತೆಗೆ ಮುಚ್ಚಿರುವ ಕಾಲುವೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸುವಂತೆ ರೈತರು ಒತ್ತಾಯಿಸಿದ್ದಾರೆ.
ತಡೆ ಆಗಿರೋದ್ರಿಂದ ತೊಂದರೆ ಏನಾಗುತ್ತೆ, ಪಕ್ಕದಲ್ಲಿ ಹೂ ತೋಟಗಳಿದೆ, ಹೂ ತೋಟಗಳಿಗೆ ನೀರು ಹೊಳೆ ಹರಿವು ಹೋಗುತ್ತೆ, ಅವಾಗ ಬೆಳೆ ನಾಶ ಆಗುತ್ತೆ. ಈ ಆಸಿಡ್ ನೀರು ಬೆಳೆಗೆ ಹೋದರೆ ಪೂರ್ತಿ ಬೆಳೆನೆಲ್ಲ ನಾಶ ಆಗುತ್ತೆ. ಬೆಳೆ ಆಗ್ದಿರ ಇವತ್ತು ಎಲ್ಲರಿಗೂ ತೊಂದರೆ ಆಗ್ತದೆ. ಇದು ನೀರು ಮುಂದಕ್ಕೆ ಸರಾಗ ಹೋಗೋ ಥರ ಅವಕಾಶ ಮಾಡಿಕೊಡ್ಬೇಕು. ರಾಜಕಾಲುವೆ ಗುರ್ಸ್ಬಿಟ್ಟು ಎಲ್ಲಿ ಬರ್ತದೆ ಅಲ್ಲಿ ಗುರ್ಸ್ಬಿಟ್ಟು ಮುಂದಕ್ಕೆ ಆಮೇಲೆ ಅವರು ತಡೆಯಾಜ್ಞೆ ಆಗಬೇಕು. ಅಷ್ಟೇ ನಮ್ಮದು ರಿಕ್ವೆಸ್ಟು.
ಒಟ್ಟಾರೆ ನಿರಂತರವಾಗಿ ಹರಿಯುತ್ತಿದ್ದ ಕಲುಷಿತ ನೀರಿಗೆ ಗ್ರಾಮದಲ್ಲಿ ಒಂದು ಕುಟುಂಬ ನಮಗೆ ಆ ಜಾಗ ಸೇರಬೇಕೆಂದು ಅಡ್ಡ ಹಾಕಿರೋದು ಸುಮಾರು ಇಪ್ಪತ್ತು ರೈತ ಕುಟುಂಬಗಳಿಗೆ ತೀವ್ರ ಸಮಸ್ಯೆ ತಂದೊಡ್ಡಿದೆ. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಸಂಬಂಧಪಟ್ಟ ತಾಲೂಕು ಆಡಳಿತ ಸ್ಥಳ ಪರಿಶೀಲನೆ ನಡೆಸಿ ರೈತರಿಗೆ ಆಗಿರೋ ಕಲುಷಿತ ನೀರಿನ ಸಮಸ್ಯೆಯಿಂದ ಮುಕ್ತಿ ಕೊಡಿಸುವ ಕೆಲಸ ಮಾಡಬೇಕಿದೆ. Ramu, nine live news, Hosakote.